ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಎಪಿಎಂಸಿ ಆವರಣದಲ್ಲಿ ಬತ್ತ ಕಟಾವು ಮಾಡಿ ಒಣಗಿಸಲು ಹಾಕಿದ್ದರು ರೈತರು. ಇಂದು ಮಧ್ಯಾಹ್ನ ಒಂದು ಗಂಟೆಯಿಂದ ಸತತವಾಗಿ ಎರಡು ತಾಸು ಮಳೆ ಸುರಿಯಿತು. ರೈತರು ಒಣಗಾಕಿದ್ದ ಭತ್ತವೆಲ್ಲ ನೀರು ಪಾಲಾಗಿತ್ತು. ಸಿದ್ದಾಪುರ ರೈತರು ತಾವು ಒಣಗಾಕಿದ್ದ ಭತ್ತವೆಲ್ಲ ನೀರು ಪಾಲಾಯಿತೆಂದು ತಮ್ಮ ಅಳಲನ್ನು ತೋಡಿಕೊಂಡರು. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಯಿತು ಎಂದು ಕಣ್ಣೀರು ಹಾಕಿದರು. ಅಪ್ಪು ನ್ಯೂಸ್ ಸಿಂಧನೂರು ತಾಲೂಕು ವರದಿಗಾರರು ಕೆ ವೆಂಕಟಪ್ಪ.
ಸತತ ಒಂದು ಗಂಟೆ ಮಳೆ ಸುರಿದರೆ ಇಲ್ಲಿ ರೈತರು ಯಾವ ಥರ ಬದುಕಬೇಕು, ಯಾವ ಥರ ಇಲ್ಲ. ಇಲ್ಲಿ ನೋಡಿ ಎಷ್ಟು ಲಾಸ ಇದೆ, ಎಲ್ಲ ಗಟ್ರಕ್ಕೆ ನೀರು ಎಲ್ಲ ಹರಿದಿದೆ.
ಭತ್ತ ಎಲ್ಲ ಹರ್ಕೊಂಡು ಹರ್ಕೊಂಡು ನೀರೆಲ್ಲ ಹರ್ದೋಗೈತೆ.
ಈ ಥರ ರೈತರಲ್ಲಿ ಕಷ್ಟ ಅನುಭವಿಸಿದರೆ, ಒಂದರಲ್ಲಿ ಒಂದರಲ್ಲಿ ಕಷ್ಟ ಅನುಭವಿಸಿದರೆ ರೈತರಲ್ಲಿ ರೈತರು ಏನು ಮಾಡಬೇಕು? ಸರ್ಕಾರದಲ್ಲಿ ಮೊನ್ನೆ ನೆಲ್ಲು ಬಿದ್ದ ಕಾಸಿ ಭಾಳ ನಷ್ಟ ಆಗಿದೆ. ಮತ್ತು ಆದರೂ ಆದರೂ ತಪ್ಪಿದೆ ಅಂತೇಳಿ ಎಕರೆಗೆ ಮೂರು ತಾಸು ಮಿಷನ್ ಕೊಯ್ತಾ ಇದ್ದಾರೆ. ಅವರು ತಾಸುಗಟ್ಟಲೆ ಒಂದು ಎಕರೆ ಕೊಯ್ಯೋಕೆ ತಾಸುಗಟ್ಟಲೆ ಮೂರು ತಾಸು ಮಾಡ್ತಿದ್ದಾರೆ. ಆದರೆ ಅದು ನಷ್ಟ ಆಗುತ್ತೆ ಅಂದರೆ ಇದು ಈ ಥರ ಮಳೆ ಆಗಿದೆ.
ಇದಷ್ಟು ಕೊಯ್ಕೊಂಬಂದು ಹಾಕಿರಿ, ಬಟ್ ಅದನ್ನು ನೀರು.
ಇದರಷ್ಟಲ್ಲಿ ಕೊಯ್ಕೊಂಬಂದು ಇದರಷ್ಟಲ್ಲಿ ಕೊಯ್ಕೊಂಬಂದು ಹಾಕಿದರೆ ಈ ಥರ ಮಳೆ ಹುಯ್ದಿದೆ.
ನೀರೆಲ್ಲ ಹರ್ಕೊಂಡು
ಕೊಯ್ದ್ರಲ್ಲಿ ನೀರಲ್ಲಿ ಹರ್ಕೊಂಡು ಹೋಗಿದೆ. ಎಕರೆಗೆ ಒಂದು ಮೂವತ್ತು ಬರೋದ್ರಲ್ಲಿ ಇಪ್ಪತ್ತು ಬಂದಿದೆ. ಇಪ್ಪತ್ತು ಬರೋದ್ರಲ್ಲಿ ನೀರು ಕೊಂಡು ಹರ್ಕೊಂಡ್ರೆ ಒಂದು ಹತ್ತು ಚೀಲ, ಹತ್ತು ಚೀಲದಲ್ಲಿ ನಷ್ಟ ಏನು ಕಟ್ಟಬೇಕು ಏನಿಲ್ಲ. ಇದರಲ್ಲಿ ನೀವೇ ದಯವಿಟ್ಟು ಸರ್ಕಾರ ಸ್ವಲ್ಪ ರೈತರಲ್ಲಿ ಗಮನವಿಟ್ಟು ಸ್ವಲ್ಪ ಏನಾರ ಸ ಪರಿಹಾರ ವಿಧಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿಸಿಕೊಳ್ತೇನೆ.
ಪರಿಹಾರ
ಒಂದ್ ಎಕರೆಗೆ ಎಷ್ಟು ಖರ್ಚು ಮಾಡ್ತೀರಿ ನೀವು?
ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚು ಮಾಡ್ತೀವಿ ಸರ್.
ಹ್ಮ್.
ಮೂವತ್ತರಿಂದ ನಲ್ವತ್ತು ಸಾವಿರ ಸರ್.
ಸರ್ಕಾರ ಪರಿಹಾರ ಅಂತ ಹಾಕಿದ್ರೆ ಎಷ್ಟು ಹಾಕುತ್ತೆ ನಿಮ್ಗೆ?
ಏ ಅದು ಎಷ್ಟಾಗುತ್ತೆ ಸರ್? ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಆಗುತ್ತೆ ಸರ್ ಅಷ್ಟೇ. ಹ್ಞೂ ಸಚಿವರು ಬಂದಾರೆ ಸರ್, ಬರ್ತಾರೆ, ಆಯಿತು ಎಲ್ಲ ಸ ಇದು ಅಧಿಕಾರಿಗಳಿಗೆ ಮಾತಾಡೀನಿ, ಎಲ್ಲ ಪರಿಹಾರ ಹಾಕ್ಸ್ತೀನಿ ಅಂತ ಹೇಳ್ತಾರೆ ರೀ.
ಸ್ಥಳೀಯ ಸಚಿವರು ಏನಂತಾರೆ ಬಂದಾಗ ಇಲ್ಲಿಗೆ? ಹ್ಮ್
ಹೋದ ವರ್ಷ ಬಂದು ನಮ್ಮ ಹೊಲ್ದಾಗೆ ಬಂದು ವೀಕ್ಷಣೆ ಮಾಡಿ ಹೋಗ್ಯಾರ ಸರ್ ಸಚಿವರು.
ಹ್ಮ್ ಹ್ಮ್ ಹ್ಮ್
ಒಂದು ರೂಪಾಯಿ ನಯ ಪೈಸೆ ಬಿದ್ದಿಲ್ಲ ಹೋದ ವರ್ಷ.
ಹ್ಮ್
ಈ ವರ್ಷ ಅಂತೂ ನಾವು ಒಂದು ಪೈಸೆ ಕೂಡ ಬಿದ್ದಿಲ್ಲ. ಹಂಗೆ ಹೇಳ್ತಾ ಇದ್ದಾರೆ ಸರ್, ಒಂದು ಪೈಸೆ ಬಂದೇ ಇಲ್ಲ. ಎರಡು ಎರಡು ಮೂರು ಸಾವಿರ ಹಾಕಿರೋನು ಭಾಳ ನಷ್ಟ ಇದೆ ಸರ್. ನೋಡಿ ಎಲ್ಲ ನೆಲ್ಲ ಹರ್ಕೊಂಡು ಹೊಂಟಿದ್ದೆ ಸರ್. ರೈತ್ರಿಗೆ ಭಾಳ ತೊಂದರೆ ಇದೆ ಸರ್. ಇವಾಗ ಸರ್ಕಾರದವರು ಭಾಳ ಪರಿಹಾರ ಕೊಡಬೇಕಂದು ತಮ್ಮಲ್ಲಿ ವಿನಂತಿಗೊಳಿಸ್ತೇನೆ.
ಈಗಾದಾಗ ರೈತರ ಆತ್ಮಹತ್ಯೆಗೆ ಶರಣ.
ಶರಣಾಗ್ತಾರೆ, ಯಾ ಅದು ಮಾತ್ರ ಸತ್ಯ.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್ಕಾರಕ್ಕೆ ಒಂದೇ ಮತ್ತೇನಿಲ್ಲ, ಪರಿಹಾರ ಕೊಡ್ಬೇಕು ರೈತರಿಗೆ, ಭಾಳ ಬೆಂಬಲ ಬೆಲೆ ಕೊಡ್ಬೇಕು. ಆಮೇಲೆ ಮಿಷನಿಂದಂತೂ ಭಾಳ ಟೈಮ್ ಮಾಡೋಕೆ ಒಂದು ಎಕರೆಗೆ ಮೂರು ತಾಸು ಮಾಡಕತ್ತಿದ್ದಾರೆ ಸರ್. ಅದನ್ನು ಮಾತ್ರ ಭಾಳ ಡಿ ಸಿ ಅವ್ರು ಬಂದು ಅದನ್ನು ಭಾಳ ಇದು ಮಾಡೋಕೆ ಕಂಟ್ರೋಲ್ ಮಾಡೋಕಂತೇಳಿ ಹೇಳ್ತೀವಿ ಸರ್.
ಯಾವ ಊರು?
ಇದು ಕಾರಟಗಿ ತಾಲೂಕು ಸಿದ್ದಾಪುರ ಗ್ರಾಮ, ಕನಕಗಿರಿ ಕ್ಷೇತ್ರ.
ಇಲ್ಲಿ ಎಷ್ಟು ಎಕರೆ ಎಷ್ಟು ಎಕರೆ ಬರ್ತದೆ ಸರ್?
ಇಲ್ಲಿ ಒಂದು ಸಾವಿರ ಎಕರೆ ಬರ್ತದೆ ಸರ್. ಈ ಹಾಂ ಸಮಸ್ಯೆ ಹೌದು ಸರ್.
ಸಾವಿರ ಎಕರೆ ರೈತರದ್ದು ಸಮಸ್ಯೆ ಆಗಿದೆ. ಮಾತಾಡಿ ಯಜಮಾನ್. ಸ್ವಲ್ಪ ಹೇಳಿದ್ರೆ ಹಿಂಗೆ ಬಿದ್ದವ ನೆಲ್ಲ. ಈಗ ನಲವತ್ತು ಚೀಲ ನಲವತ್ತು ಚೀಲ ಆಗ್ಬೇಕೈತಿ ನೆಲ್ಲು, ಇಪ್ಪತ್ತು ಚೀಲ ಆಗೈತಿ. ತಗೊಂಬಂದು ಹಾಕೀನಿ, ಅದನ್ನು ನೀರು ಹರ್ಕೊಂಡು ಹೊಂಟೈತಿ. ನಾನು ಹೆಂಗೆ ಬದುಕಲಿ ಹೇಳ ಅಂತ ಅನ್ಬೇಕು ಅಂತ. ನೀವು ವಿಡಿಯೋ ಮಾಡ್ತಿರ್ತೀವಲ್ಲ, ಇವ್ರನ್ನೇ ಹಿಡ್ಕೊ.
ಹಲೋ ಅಲ್ಲ ಸರ, ಈಗ ನಾ ಯಾ ಮೂರು ಎಕರೆ ರಾಶಿ ಹಾಕಿರಿ, ಒಂದು ಎಕರೆ ಒಂದು ಎಕರೆ ರಾಶಿ ಉಳ್ದಿಲ್ಲ ರೀ.
ಅಲ್ಲಿ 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 ಹೊಡ್ಬೇಕು.
ಹಂಗೆ ಹರ್ಕೊಂಡು ಹೋಗ್ಯಾವ ಇಲ್ಲಿ ಮಳೆ ಆಗಿ. ನೀವು ಏನು ಪರಿಹಾರ ಹಾಕ್ತೀರಿ ನೀವು ನೋಡಿರಿ, ನೋಡ್ಕ್ಯಂಡು ನೋಡಿರಿ.
ಎಷ್ಟು ಎಕರೆ ಬೆಳಿಬೇಕಾಗಿತ್ತು ರೀ ತಿಂಗಳು ಈ ಬೆಳೆ?
ಈ ಬೆಳೆ ನಾವು ನಾವು ಮೂರು ಎಕರೆ ಬೆಳೆ ಚಲೋ ಇದಾಯ್ತು ರೀ.
ಹ್ಞೂ
ಇದು ಮಾಡಿ ಯಾರು ಬಂದು
ಒಂದು ಅರ್ಧ ಎಕರೆ ಅಷ್ಟು ನೀರು ಹರ್ಕೊಂಡು ಹೋಗಿತ್ತು ರಾಶಿ.
ಹೋಗೈತೆ, ಅರ್ಧ ಎಕರೆ ಮೇಲೆ ಹೋಗೈತೆ ರೀ. ಮೂರು ರೂಪಾಯಿ ಮ್ಯಾ ಒಂದು ಎಕರೆ ಸೆನೆಕ್ ಹೋಗೈತೆ ರೀ. ಅದು ಮಾಡಿ ನೀವು ಏನು ಮಾಡ್ತೀರೋ ನೋಡಿರಿ, ಅನ್ವತ್ ಮಾಡ್ಕ್ಯಾರಿ.
ಸಿದ್ಧ ಅಲ್ಲಿ ಅಲ್ಲಿ ನೋಡಿ.
ಸಿದ್ದಾಪುರ ರೀ.
ಅಲ್ಲಿ ನೋಡಿ.
ಹ್ಞೂ, ಮೇಲಕ್ಕೆ.
ಅಲ್ಲ, ಕಾರಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ, ಸಿದ್ದಾಪುರ ಗ್ರಾಮ ರೀ ಇದು.
ಈಗ ಮಳೆ ಬಂದು ಭತ್ತ ಎಲ್ಲ ಹರಿದು ಹೋಗ್ತಾ ಇದೆ ಸರ್.
ಹೌದು ರೀ.
ಹೀಗಾಗಿ ಇದು ಇಲ್ಲಿವರೆಗೆ ಯಾರು ಸಚಿವರು ಏನಾದ್ರು ಮತ್ತೆ ಅಧಿಕಾರಿಗಳು
ಯಾ ಯಾರ್ಯಾರು ಇಲ್ಲ ರೀ ಇಲ್ಲಿ.
ಯಾರು ಅಣಕೆ ಹಾಕಿಲ್ರಿ.
ಹೇಳ್ತೀನಿ, ನಾವ ಸಚಿವರು, ನಾವ ಇದು ಎಲ್ಲ ನಾವೇ.
ಹಾಂ,
ಈಗ ಇಲ್ಲಿ ನಾವು ಮಾಡ್ಕೊಂಡ್ ನೋಡ್ರಿ ಇಲ್ಲಿ ಹೆಂಗಾರ ಹೋಗ್ತದ ನೋಡ್ರಿ.
ಈಗ ಏನು
ಒಂದು ಎಕರೆಗೆ ಮೂವತ್ತು ಮೂವತ್ತೈದು ಚೀಲ ಬಂದವ್ರಿ.
ಮಳೆ ಬಂದ್ರೆ ಏನಿಲ್ಲ, ಬೆಳೆ ಇಲ್ಲ ಬಿಡ್ರಿ, ನೆಲ ಎಲ್ಲ
ಈಗ ಭತ್ತ ಬಂದು ಕಟಾವಿಗೆ ಬರೋ ಸಮಯದಲ್ಲಿ ನೆಲ್ಲೆಲ್ಲ ಬಿದ್ದು ಹಾಳಾಗಿದೆ.
ಬಿದ್ದು ಹಾಳಾಗಿ ಐತಿ.
ಈಗ ಅಷ್ಟರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ನಿಮಗೆ ಭತ್ತ ಸಿಕ್ಕಿದೆ,
ಬ ತಗೊಂಡು
ಬಂದವು ಅವು ತಕನಕಲ್ರಿ.
ಅಲ್ಪ ಸ್ವಲ್ಪ ನೆಲ ಸಿಕ್ಕಿದೆ, ಅದು ತಗೊಂಬಂದು ಹಾಕಿದ್ರಿ, ಮತ್ತೆ ಅದು ನೀರು ಹರ್ಕೊಂಡು
ಹ್ಞೂ
ನೀರಿಲ್ಲ,
ಹೋಗಿದೆ.
ಹ್ಞೂ, ನೀರಿಗೆ ಹೊಂಟದ.
ಇಲ್ಲ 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 ರೀ.
ಈ ಹತ್ತು ಚೀಲ ಅದಾವ್ರಿ ಆಟ.
ಈ ಒಂದು ಒಂದು
ಏನು ಹತ್ತು ಚೀಲ ನೀರು ಗೀರು ಹರಿದು ಹೋಯ್ತಲ್ಲ, ಇನ್ನೇನು ಹತ್ತು ಚೀಲ ಸಿಗ್ತೈತಿ ನೋಡ್ರಿ ಇಲ್ಲಿ.
ಎಲ್ಲ ಜಾಸ್ತಿ ಹರ್ಕೊಂಡು ಹೋಗ್ಬಿಡತ್ತೆ.
ನೋಡ್ರಿ ಇಲ್ಲಿ ಯಾವ ನಮೂನೆ
ಹ್ಞೂ,
ಈ ಒಂದು ಇದನ್ನ ಹಾಕಕ್ಕೆ ದಾರಿ ಇಲ್ಲ,
ಐತಿ ನೋಡ್ರಿ ಇಲ್ಲಿ.
ಏನು ಮಾಡಕ್ಕಲ್ರಿ, ಏನು ಮಾಡಕ್ಕಲ್ರಿ ದಾರಿ.
ಏನಿಲ್ಲ, ಮಾಡಕ್ಕೆ ದಾರಿ ಇಲ್ಲ ಇಲ್ಲಿ ನಮ್ಗೆ.
ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತಾರೆ?
ನಮ್
ಸರ್ಕಾರಕ್ಕೆ ಏನು ನಮ್ಮ ರೈತರದ್ದು ಪರಿಹಾರ ನೋಡ್ಬೇಕ್ರಿ ನಮ್ಮ ಸರಿ.
ಏನನ ನೋಡಿ ಬಂದು ನೋಡ್ಕೊಂತ ಹೋಗ್ಬೇಕು.
ಪರಿಹಾರ
ಹ್ಞೂ,
ರೈತರದು ನಮ್ಮದು ಪರಿಹಾರ ಒಂದು ಸ್ವಲ್ಪ ನೋಡ್ಬೇಕ್ರಿ.
ಕೊಡ್ಬೇಕ್ರಿ.
ಇದೆ ಎಲ್ಲ ಬೆಳೆ ಎಲ್ಲ ಲಾಸ್ ಆಗಿಬಿಡತ್ತೆ ನಮ್ದು.
ಏನು ಉಳ್ದಿಲ್ರಿ ಪರಿಹಾರ.
ನೋಡ್ರಿ ಯಾವ ನಮೂನೆ ಎರಿ ಮಾಡಕತ್ತೀವಿ.
ಏ
ಎರಿ ಮಾಡಿ ಎರಿ ಮಾಡಿ ಕಿತ್ತಕತ್ತೀವ್ರಿ.
ಏನೋ ಒಂದು.
ಕಿತ್ತ ಕಚ್ಚಿ ಬಿಡ್ರಿ. ಏನು ಮಾಡಿದ್ರಿ ಯಾವ ಸಚಿವರು ಏನು ಏನು ಸರ್ಕಾರ ಏನು ಮಾಡ್ತು ಬಿಡ್ರಿ ನಮ್ಗೆ. ನಾವೇ ಸಚಿವ ನಾವು ನೋಡ್ಕೋಬೇಕಿಲ್ಲ, ನಾವ ತಿಪ್ಲ ಪಡೋದಿಲ್ಲ, ನಮ್ಮ ನಮ್ಮ ತಪ್ಪು ನಾವು ನೋಡ್ಕೊಳೋದು.
ಸರ್ಕಾರ ನಿಮ್ಮ ರೈತರ ನೆರವಿಗೆ ಬರಲ್ಲ ಅಂತಂತ ಹೇಳ್ತಾರೆ.
ಬರ್ತೈತಿ. ಮೇಲೆ ಇರೋರು ಇಲ್ಲಿ ಇರೋರು ಸಚಿವರು ಎಮ್ ಎಲ್ ಎರ್ ನೋಡ್ಬೇಕಲ್ರಿ ನಮ್ಮನ್ನ.
ಇಲ್ಲಿ ಬಂದು ನೋಡೋ ಕಷ್ಟ ಸುಖ ನೋಡ್ಬೇಕ್ರಿ.
ನೋಡ್ಬೇಕ್ರಿ ನಾವು ಸ್ವಲ್ಪ ನೋಡ್ಕೊಂಬ್ರೆ ಅನುಕೂಲ ಆಗತ್ತೆ ನಮ್ಗೆ.
ಹ್ಞೂ,
ಇಲ್ಲಿ ನೋಡೋರು ಯಾರಿಲ್ಲ ನಮ್ಮನ್ನ.
ಕಷ್ಟ ಸುಖ ನೋಡಿದ್ರೆ ಗೊತ್ತಾಗ್ತದೆ.
ಗೊತ್ತಾಗತ್ತಾರ. ಸ್ವಲ್ಪ ಬಂದು ಈ ಸರಿ ಬಂದು ನೋಡೋಣ, ಯಾರು M L A M P ಯಾರು ಬರ್ತಾರೆ ನೋಡೋಣ ಇಲ್ಲಿ ಒಂದ್ ಸ್ವಲ್ಪ ನೋಡೋರಿಲ್ಲ ನಮ್ಮಂದು.
ನೋಡಿದ್ರೆ ಬಂದು ಗೊತ್ತಾತ. ಹ್ಞೂ,
ಕೃಷಿ ಇಲಾಖೆ ಏನು ಬಂದೋಗ್ಯಾರ?
ಯಾರು ಬಂದು
ಯಾರು ದಿಕ್ಕಿಲ್ರಿ ಇದಕ್ಕೆ,
ಯಾರು
ಏನೇನಿಲ್ಲ.
ಹೇಳಿ.
ಅಲ್ಲಪ್ಪ, ಹಿಂಗೆ ಎರೆದ್ರೆ ಹೆಂಗಪ್ಪ ನೀರ್ಗೆ ಬಂದು? ಒಬ್ಬ ಎಕ್ರೆಗೆ ಒಂದು ಇಪ್ಪತ್ತು ಚೀಲ ಆಗ್ಯಾವ.
ಎಕರೆಕ ಮೂವತ್ತು ಮೂವತ್ತು
ಹಾಂ, ಎಕ್ರೆಗೆ ಒಂದು ಇಪ್ಪತ್ತು ಚೀಲ ಆಗ್ಯಾವ. ಅದ್ರಾಗ ಒಂದು ಹತ್ತು ಚೀಲ ಹೋಗ್ಬಿಟ್ಟವ ನೋಡಿ ನೀರು ಎಲ್ಲ.
ಗಟ್ರಕ್ಕೆ ಹೋಗ್ಬಿಟ್ಟು.
ಹ್ಞೂ, ಗಟ್ರಕ್ಕೆ ಹೋಗ್ಬಿಟ್ಟವ.
ಯಾರು ಪರಿಶೀಲನೆ ಮಾಡಕ್ಕೆ ಸಚಿವರು ಏನು ಎಮ್ ಎಲ್ ಎಗಳು ಬಂದ್ರ?
ಒಂದು ಯಾರೂ ಬಂದಿಲ್ಲ ರೀ, ಯಾರೂ
ಯಾರು ಯಾರು ಬಂದಿಲ್ಲ.
ಅಧಿಕಾರಿಗಳು ಕೃಷಿ ಇಲಾಖೆಯವರು ಯಾರು ಬಂದಿಲ್ಲ.
ಬಂದಿಲ್ಲ.
ಯಾರು ಕೃಷಿ ಇಲಾಖೆ ಯಾರು ಯಾರು ಇಲ್ಲ.
ಇರ್ಬೇಕಾ ಸಾಯ್ಬೇಕಾ ಅನ್ನಂಗೆ ಆಗೈತೆ ನೋಡಪ್ಪ ಈಗ. ಎಲ್ಲ ತೊಯ್ಸ್ಕೊಂಡು ಹೋಗ್ಬಿಟ್ಟು.
ಏನ್ ಮಾಡಕ್ ರೈತರ ಬಾಳೆ ಏನೈತಿ?
ಸರ್ಕಾರಕ್ಕೆ ಏನು ಹೇಳ್ತಾರಮ್ಮ? ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತಾರಮ್ಮ?
ನಮ್ಮ ರೈತರ ಪರಿಸ್ಥಿತಿ ಬಗೆಹರಿಸ್ಬೇಕಂತ ಹೇಳ್ತೀವಿ.
ಬರ್ರಿ ಯಜಮಾನ್.
ಮತ್ತೆ.
ಇಲ್ಲ ಇಲ್ಲ
ನಂಗೆ ಎಷ್ಟು ಐಡಿಯಾ ಇಲ್ಲಪ್ಪ.
ಅಲ್ಲ ಐಡಿಯಾ ಬೇಕಿಲ್ರಿ ಇದಕ್ಕೆ? ಇದು ಬರ್ರಿ ಬಗಲ ಬರ್ರಿ.
ಹೇಳ್ರಿ ಸರ್.
ಏನ್ರಿ ಸಮಸ್ಯೆ? ಈಗ ನೀರು ಹರ್ಕೊಂಡು ಹೊಂಟೈತಿ ನಿಮ್ದು.
ಈ ರೀತಿ ಮಳೆ ಆಗಿ ನೆಲ್ಲು ಹೊರಗಡೆ ನೋಡ್ರಿ, ಗಟ್ರಕ್ಕ ಗಟ್ರ ಕೊಟ್ಟ ನೋಡ್ರಿ.
ಅಲ್ಲಿ ಅಲ್ಲಿ ಹೊಡ್ಬೇಕು, ಅಲ್ಲಿ ಹೊಡ್ಬೇಕು ನೀವು.
ನೀರೆಲ್ಲ ಗಟ್ರಗ್ ಹೋಗ್ಬಿಟ್ಟವ್
ಮತ್ತೆ
ನಮ್ಮ ರೈತರು
ನೀರು.
ಹಿಂಗಾಗಿದ್ರಿ ಮತ್ತೆ ನಿಮ್ಮ
ಭಾಳ ಏನ್ರಿ
ರೈತರು ಭಾಳ ಏನು ನೋಡ್ರಿ.
ಆ ಇರ್ಬೇಕ ಸಾಯ್ಬೇಕ ಅನ್ನಂಗ ಆಗೈತ್ ನೋಡಪ್ಪ.
ಪರಿಹಾರ ಏನಂಬುದು? ಎಕರೆ ಮೂವತ್ತು ಮೂವತ್ತೈದು ಚೀಲ ಬಂದವ್ರಿ. ನಮ್ಮ ಬಾಳೆ ಏನ್ರಿ ಗಟ್ರಕ್ಕೆ ಒಂದು ಹತ್ತು ಹದಿನೈದು ಚೀಲ ಎಲ್ಲರೂ
ಅದ್ರ ಗಟ್ರ ಕರ್ಕೊಂಡು ಹೋಗ್ಬಿಟ್ಟವ್ರಿ. ಏನು ಮಾಡಕ್ಕಲ್ರಿ. ಗಟ್ರ ಕರ್ಕೊಂಡು ಹೋಗಿ ಈಗ ಹತ್ತು ಚೀಲ ನೀರಿಗೆ ಹೋಗ್ಯಾವ್ರಿ.
ನೋಡ, ಹತ್ತು ಚೀಲ ಒಲ್ಲೇದ
ಏನೇನು ಸರ್ಕಾರ ಗೋರ್ಮೆಂಟ್ ನಮ್ಗೆ ಪರಿಹಾರ ಕೊಡ್ಬೇಕು ಏನ್ರಿ?
ಎಲ್ಲಿಗೆ ಗಂಟ ಏನಾಗೈತೆ ನಿಮ್ಮ ನಾವು.
ಏನ್ರಿ,
ಹೆಂಗ್ ಸರ್ ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಮ್ಗೆ ಏನೇನು ಪರಿಹಾರ ಮಾಡಂತ ಹೇಳ್ಬೇಕ್ರಿ.
ಸರ್ಕಾರ
ಮತ್ತು ಇವ ಲಾಸ್ಟ್
ಪರಿಹಾರ ಅಂದ್ರೆ ಎಷ್ಟು ಮಾಡ್ಬೇಕಂತೀರಿ ನೀವು? ಈಗ ನಲ್ವತ್ತು ಸಾವಿರ ಒಂದು ಎಕರೆ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರ್ತೀರಿ.
ಏ ಜಾಸ್ತಿ ಬೀಳತ್ರಿ,
ಸರ್
ನಲವತ್ತರಿಂದ ಐವತ್ತು ಸಾವಿರ ಬಂದೈತಿ ರೀ.
ಐವತ್ತು ಸಾವಿರ ಬೀಳತ್ರಿ.
ಸರ್ಕಾರ ಅಂತಂದ್ರೆ ಐದು ಸಾವಿರ ಐದು ಸಾವಿರ ರೂಪಾಯಿ ಆಗುತ್ತೆ ಸರ್ ಪರಿಹಾರ ನಿಮಗೆ.
ಹಾಂ ರೀ, ಐವತ್ತು ಸಾವಿರ ಬೇಕು ರೀ.
ಹ್ಞೂ
ಹ್ಞೂ, ಈಗ ಎಣ್ಣೆ ಕೂಡ ಸರ್ತಿ ಬೀಳತ್ತೆ ರೀ.
ಇದು ಹಿಂಗೆ ಆತಪ್ಪ ಮುಂದಿನ ದಿನಗಳಲ್ಲಿ ನೀವು ಏನು ಮಾಡ್ತೀರ ಅಂತ?
ಹಾಂ, ಏನು ಮಾಡೋಕೆ ಐತ್ರಿ?
ಹೆಂಡತಿ ಮಕ್ಳು ಕರ್ಕೊಂಡು ಹೋಗಿ ಹೋರಾಟ ಮಾಡ್ತಾರೋ ಏನು ಎಣ್ಣೆ ಕುಡ್ದು ಇದು ಮಾಡ್ತಾರೋ?
ಮಾಡ್ಬೇಕ್ರಿ ಮತ್ತೆ ಏನೋ ಒಂದು ಹೋರಾಟ ಮಾಡ್ಲಿಕ್ರಿ ನಡೆಗಲ್ರಿ.
ಹೋರಾಟ ಮಾಡ್ಬೇಕ್ರಿ. ನಮ್ಮ ಬಾಳೆ ಏನ್ರಿ ಅದ್ರಾಗ?
ಲಾಸ್ಟಿಗೆ ಎಣ್ಣೆ ಕುಡಿಯೋದು ಒಂದೇ ನಿಂತತ್ರಿ ಅದು ಹೋರಾಟ. ನಮಗೆ ಗೋರ್ಮೆಂಟ್ ಏನಾನ ಮಾಡ್ಬೇಕ್ರಿ. ಏನ್ರಿ ಸರ್?
ಇಲ್ಲಿ ಲೋಕಲ್ ಸಚಿವರು ಬಂದಿಲ್ಲ ರೀ ಸೂರಜ್ ತೆಗೆದು
ಯಾರು ಬಂದಿಲ್ರಿ.
ಯಾರು ಬಾಯಲ್ಲಿ ಮಾತಾಡ ಮಾತಾಡ
ಬಾ ಆಯ್ತು ತಗೊಳ್ರಿ.
ಮತ್ತೆ ಹಾಂ ಹಾಂ.
ಮಾತಾಡ ಬಿಡ್ತೀವಿ, ನೀರಿಂದ ಮಾತಾಡ.
ಇಲ್ಲಿಂದ ರೀ ಎಲ್ಲ ಎಲ್ಲ ಹೇಳಲ್ರಿ ಅಂತ.